ಕಬ್ಬು ಬೆಳೆಗಾರರ ಪ್ರತಿಭಟನೆಗೆ ಮಣಿದ ರಾಜ್ಯ ಸರ್ಕಾರ. ಇವತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರು ರೈತರ ಜೊತೆಗೆ ಸಭೆ, ಪ್ರತ್ಯೇಕವಾಗಿ ಸಭೆಯನ್ನ ನಡೆಸಲಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಮೊದಲು ರಾಜ್ಯದ ಎಲ್ಲ ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆಗೆ ಒಂದು ಸಭೆ ಇಟ್ಕೊಂಡಿದ್ದಾರೆ. ಅದು ಬೆಳಗ್ಗೆ 11 ಗಂಟೆಗೆ ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ನಡೆಯುತ್ತೆ. ರಾಜ್ಯದಲ್ಲಿರುವಂತ ಎಲ್ಲ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಈ ಸಭೆಯಲ್ಲಿ ಭಾಗಿಯಾಗಬೇಕು. ಖುದ್ದಾಗಿ ಸಿಎಂ ಈ ಸಭೆಗೆ ಇಲ್ಲಿ ಎಲ್ಲರೂ ಆಗಮಿಸಬೇಕು ಅಂತ ತಿಳಿಸಿರೋದು ಕಾರಣ ಏನು ಅಂತ ಅಂದ್ರೆ, ಈಗ ರೈತರು ಹೋರಾಟ ಮಾಡ್ತಾ ಇರೋದು ಯಾವ ಸ್ವರೂಪವನ್ನ ಪಡ್ಕೊಂಡಿದೆ ಅನ್ನೋದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಇದನ್ನ ಹೆಂಗಾದ್ರೂ ಮಾಡಿ ಸರಿಪಡಿಸಬೇಕು ಅಂತ ಅಂದ್ರೆ ಮಾತುಕತೆ ನಡೆಸೋದು ತುಂಬಾನೇ ಇಂಪಾರ್ಟೆಂಟ್ ಆಗತ್ತೆ. ಸೊ 11 ಗಂಟೆಗೆ ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ಈ ಸಭೆ ಅರೇಂಜ್ ಮಾಡಿದ್ದಾರೆ. ಈ ಸಭೆ ಮುಗಿದ ನಂತರ 11ಕ್ಕೆ ಈ ಸಭೆ ಪ್ರಾರಂಭ ಆಗತ್ತೆ. 12 ಗಂಟೆ 12:30 ಆದ್ರೂ ಆಗ್ಬೋದು. ಇದಾದ ನಂತರ ಮಧ್ಯಾಹ್ನ 1 ಗಂಟೆಗೆ ಇನ್ನೊಂದು ಮೀಟಿಂಗ್ ಇದೆ. ಇದು ರೈತ ಮುಖಂಡರ ಜೊತೆಗೆ ಸಿಎಂ ಸಭೆಯನ್ನ ಮಾಡೋದು. ಸೊ ನಿನ್ನೆನೆ ತಿಳಿಸಲಾಗಿತ್ತು ರೈತರ ಜೊತೆಗೂ ಕೂಡ ಮಾತುಕತೆಯನ್ನ ನಡೆಸ್ತೀವಿ ಅಂತ. ನಿನ್ನೆ ಸಂಪುಟ ಸಭೆಯಲ್ಲಿ ಸುಮಾರು ಒಂದು 3 ಗಂಟೆಗಳ ಕಾಲ ಚರ್ಚೆಯನ್ನ ನಡೆಸಿದ್ದಾರೆ ಸಿಎಂ. ನಾವ್ ಏನ್ ಮಾಡ್ಬೋದು, ನಮ್ಮ ಹತ್ರ ಏನ್ ಆಪ್ಷನ್ಸ್ ಇದೆ, 3,500 ರೂಪಾಯಿ ಕೊಡ್ಸೋದಕ್ಕೆ ಆಗತ್ತಾ, ಅದು ನಮ್ಮ ವ್ಯಾಪ್ತಿಗೆ ಬರುತ್ತಾ, ಸೊ ಇದೆಲ್ಲದ್ರ ಬಗ್ಗೆ ಕೂಡ ಚರ್ಚೆ ಮಾಡಿದ್ದಾರೆ. ಅದಾದ ನಂತರ ಅವರು ಪತ್ರನೂ ಬರೆದಿರೋದು ಕೇಂದ್ರಕ್ಕೆ, ಆಮೇಲೆ ಕಾರ್ಖಾನೆ ಮಾಲೀಕರಿಗೆಲ್ರಿಗೂ ಕರೆದಿರೋದು ಮೀಟಿಂಗಿಗೆ. ಸೊ ಎಲ್ಲ ಯೋಚನೆ ಮಾಡಿ ಒಂದಷ್ಟು ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದಾರೆ. ದರ ನಿಗದಿಗೆ ಕಬ್ಬು ಬೆಳೆಗಾರರು ಡೆಡ್ಲೈನ್ ಕೊಟ್ಬಿಟ್ಟಿದ್ದಾರೆ. ಈ ಕಾರಣಕ್ಕಾಗಿ ಆದಷ್ಟು ಬೇಗ ಒಂದು ಪರಿಹಾರ ಕ್ರಮವನ್ನು ಕೈಗೊಳ್ಬೇಕಾಗತ್ತೆ. ರಾಜ್ಯ ಸರ್ಕಾರ ಅಂತೂ ಸಹಜವಾಗಿ ಒತ್ತಡದಲ್ಲಿದೆ. ರೈತರು ಈಗ ಹೇಳ್ಬಿಟ್ಟಿದ್ದಾರೆ, ಈಗ 2 ದಿನ ಅವಕಾಶ ಕೊಟ್ಟಿದ್ದಾರೆ, ಎರಡೇ ಎರಡು ದಿನ ಅವಕಾಶ, ಇದರಲ್ಲಿ ನಮಗೆ ಏನೇ ಇದ್ರೂ ಕೂಡ ಮಾಹಿತಿಯನ್ನು ನೀಡಬೇಕು. ಅಕಸ್ಮಾತ್ ನಾವಿಟ್ಟಂತ ಬೇಡಿಕೆಯನ್ನ ನಿಮ್ಮ ಕೈಲಿ ಈಡೇರ್ಸಕ್ ಆಗಲ್ಲ ಅಂತ ಹೇಳ್ತು ಅಂತ ಅಂದ್ರೆ ನಾವು ಮುಂದಿನ ಹೋರಾಟ ಹೆಂಗ್ ಮಾಡ್ಬೇಕು ಅನ್ನೋದು ನಮಗೆ ಗೊತ್ತಿದೆ, ನಾವು ಆ ಥರ ಹೋರಾಟವನ್ನ ಮಾಡ್ತೀವಿ ಅಂತ. ಸೊ ಈ 2 ದಿನದ ಗಡುವಿನಲ್ಲಿ ಎಲ್ಲವನ್ನ ಕೂಡ ಸರಿದಾರಿಗೆ ತರಬೇಕಾಗತ್ತೆ. ಸಿಎಂ ಹೆಗಲಿಗೆ, ಸಿಎಂ ಬೆನ್ನಿಗೆ ಈ ಜವಾಬ್ದಾರಿ ಇರೋದು. ಸಚಿವರುಗಳಿಗೂ ಕೂಡ ಟಾಸ್ಕ್ ಕೊಟ್ಟಿದ್ರು ಸಿಎಂ. ಆ ಟಾಸ್ಕಲ್ಲಿ ಕೆಲವರು ವಿಫಲ ಆಗಿದ್ದಾರೆ. ಅದರಲ್ಲಿ ಸಕ್ಕರೆ ಸಚಿವರು ಹೋಗಿ ಮಾತಾಡಿದ್ದಕ್ಕೆ 2 ದಿನ ಅವಕಾಶ ಸಿಕ್ಕಿದೆ. ಸೊ ಇದನ್ನು ಹೊರತುಪಡಿಸಿ ಕೇಂದ್ರದ ಮೇಲೆ ಬೊಟ್ಟು ಮಾಡಿ ತೋರಿಸ್ತಾ ಇರೋದು ರೆಗ್ಯುಲರ್ ಆಗಿ ನಡೀತಾ ಇದೆ. ಬಟ್ ಬಿಜೆಪಿಗರ್ ಬಿಲ್ಕುಲ್ ಇದಕ್ಕೆ ಒಪ್ಪಕ್ಕೆ ತಯಾರಿ ಇಲ್ಲ. ನಿಮ್ದೆಲ್ಲ ತಂದು ನಮ್ಮ ಹತ್ರ ಹೇಳಬೇಡಿ, ನೀವು ಮಾಡಬೇಕಾಗಿರೋ ವಿಚಾರವನ್ನೆಲ್ಲ ಕೇಂದ್ರದ ಮೇಲೆ ಬೊಟ್ಟು ಮಾಡಿ ತೋರಿಸ್ಬೇಡಿ ಅಂತ ಬೇರೆ ಹೇಳ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಇವತ್ತಿನ ಮೀಟಿಂಗ್ಗಳಿದೆಯಲ್ಲ, ಇದು ಬಹಳ ಮಹತ್ವವನ್ನು ಪಡ್ಕೊಳ್ಳುತ್ತೆ. ಇದೊಂದು ಮಹತ್ವದ ಸಭೆ ಆಗಿರೋದು. ಮೊದಲಿಗೆ ಕಾರ್ಖಾನೆ ಮಾಲೀಕರ ಜೊತೆ ಏನು ಮಾತಾಡ್ತಾರೆ, ಸಿಎಂ ಹೇಳುವಂತ ಒಂದಷ್ಟು ಸಲಹೆಗಳಿಗೆ, ಸೂಚನೆಗಳಿಗೆ ಆ ಕಾರ್ಖಾನೆಯ ಮಾಲೀಕರುಗಳು ಒಪ್ಕೊಳ್ತಾರ ಅನ್ನೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತ ಅಂದ್ರೆ ಎಲ್ರಿಗೂ ಗೊತ್ತಿರೋ ಹಾಗೇನೆ ಈ ಕಾರ್ಖಾನೆಗಳ ಮಾಲೀಕರು ಯಾರು ಅಂತ ಅಂದ್ರೆ ಅದು ರಾಜಕೀಯ ನಾಯಕರುಗಳೇ, ಬಿಜೆಪಿಯಲ್ಲಿರೋರು ಇದ್ದಾರೆ, ಕಾಂಗ್ರೆಸ್ನಲ್ಲಿರೋರು ಇದ್ದಾರೆ, JDSನಲ್ಲಿರೋರು ಇದ್ದಾರೆ. ಸೊ ಇವರೆಲ್ಲ ಪೊಲಿಟಿಷಿಯನ್ಸ್ಗಳೇ. ಸೊ ಹಾಗಾಗಿ ನಾಳೆ ದಿನ ಅದು ಸಮಸ್ಯೆ ಆಗಬಾರ್ದು. ಪೊಲಿಟಿಷಿಯನ್ಸ್ ಆದಂಥ ಕಾರಣಕ್ಕಾಗಿ ನಮಗೆ ಅನ್ಯಾಯ ಆಗೋಯ್ತು, ಸರ್ಕಾರ ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಲಿಲ್ಲ, ಅವ್ರದೇ ಪಕ್ಷದವ್ರು ಇದ್ರು ಅಂತ ಧ್ವನಿ ಎತ್ತಿಲ್ಲ, ಇನ್ನೊಂದು ಮತ್ತೊಂದು ಅಂತ. ಹಾಗಾಗಿ ಮೊದಲಿಗೆ ಅವ್ರ ಜೊತೆಗೆ ಮೀಟಿಂಗು, 3500 ರೂಪಾಯಿ ಕೊಡೋದಕ್ಕಾಗತ್ತಾ, ಎಷ್ಟು ಲಾಭ ಆಗತ್ತೆ, ಎಷ್ಟು ನಷ್ಟ ಆಗತ್ತೆ, ಇದೆಲ್ಲದ್ರ ಬಗ್ಗೆ ಚರ್ಚೆ ಮಾಡಿ ಆ ನಂತರ ರೈತರೊಂದಿಗೆ ಮೀಟಿಂಗು. ಇನ್ನು ಇದೆಲ್ಲದರ ನಡುವೆ ಮೋದಿ ಅಂಗಳವನ್ನ ತಲುಪಿರೋದು ಕಬ್ಬು ಬೆಳೆಗಾರರ ಹೋರಾಟ. ಕಬ್ಬು ಬೆಳೆಗಾರರ ಹೋರಾಟ ತೀವ್ರಗೊಂಡಂತ ಹಿನ್ನೆಲೆಯಲ್ಲಿ ಖುದ್ದಾಗಿ ಪ್ರಧಾನಿ ನರೇಂದ್ರ ಮೋದಿ ಅವ್ರಿಗೇನೆ ಸಿಎಂ ಸಿದ್ದರಾಮಯ್ಯನವರು ಪತ್ರ ಬರೆದಿದ್ದಾರೆ. ಪತ್ರ ಬರೆದು ಭೇಟಿಗೆ ಅವಕಾಶವನ್ನ ಕೇಳಿದ್ದಾರೆ. ನಿಮ್ಮ ಹತ್ರ ಮಾತಾಡಕ್ಕಿದೆ, ನಮ್ಮ ರಾಜ್ಯದಲ್ಲಿ ಈ ಥರದ್ದೊಂದು ಪರಿಸ್ಥಿತಿ ಇದೆ, ಕಬ್ಬು ಬೆಳೆಗಾರರು ಹೋರಾಟವನ್ನ ಮಾಡ್ತಾ ಇದ್ದಾರೆ, ಉತ್ತರ ಕರ್ನಾಟಕ ಭಾಗದ ರೈತರಿಗೆ ತೀವ್ರ ಸಮಸ್ಯೆ ಆಗಿದೆ, ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಬೀದರು, ಗದಗ, ಧಾರವಾಡ, ಹಾವೇರಿಯಲ್ಲಿ ಪ್ರತಿಭಟನೆ ನಡೀತಾ ಇದೆ, ರೈತರ ಸಮಸ್ಯೆಯನ್ನು ಬಗೆಹರಿಸಬೇಕು, ನಾವು ಅದಕ್ಕೆ ಕೂತ್ ಮಾತಾಡಬೇಕು, ಚರ್ಚೆ ಮಾಡಬೇಕು, ನಿಮ್ಮ ಜೊತೆ ಚರ್ಚೆ ಮಾಡೋದಕ್ಕೆ ನಮಗೊಂದು ಅವಕಾಶ ಕೊಡಿ ಅಂತ ಸಿಎಂ ಪತ್ರ ಬರೆದಿದ್ದಾರೆ. ಸೊ ಇದು ಕೂಡ ನೋಡಿ, ನಾಳೆ ದಿನ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಂದ್ರೆ ಸಿಎಂ ಆ ಪತ್ರವನ್ನು ಹಿಡಿದು ತೋರಿಸ್ಬೋದು, ನೋಡ್ರಪ್ಪ ನಾನು ಈ ಪತ್ರವನ್ನ ಖುದ್ದಾಗಿ ಪ್ರಧಾನಿ ಮೋದಿ ಅವ್ರಿಗೆ ಬರೆದಿದ್ದೆ, ಆ ಕಡೆಯಿಂದ ಒಂದು ಚೂರು ಉತ್ತರ ಬಂದಿಲ್ಲ, ನಿಮ್ಮನ್ನು ಮೀಟ್ ಮಾಡ್ಬೇಕು ಅವಕಾಶ ಕೊಡಿ ಅಂತ ಕೇಳ್ಕೊಂಡಿದ್ದೆ, ಅವಕಾಶನೂ ಕೊಟ್ಟಿಲ್ಲ, ಪ್ರಧಾನಿ ಅವ್ರಿಗೆ ರೈತರ ಬಗ್ಗೆ ಕಾಳಜಿಯೇ ಇಲ್ಲ, ಈ ತರನು ಕೂಡ ಹೇಳ್ಬೋದು. ಒಂದು ಅಸ್ತ್ರ ಇರಬೇಕಲ್ಲ ಕಾಂಗ್ರೆಸ್ನವ್ರಿಗೂ ಕೂಡ. ಈ ಹಿಂದೆ ಸಾಕಷ್ಟು ಬಾರಿ ಸಿದ್ದರಾಮಯ್ಯನವರು ಈ ವಿಚಾರವನ್ನು ಪ್ರಸ್ತಾಪಿಸಿದುಂಟು. ನಾವು ಎಷ್ಟೋ ಬಾರಿ ಮಾತುಕತೆಗೆ ಅಂತ ಭೇಟಿಗೆ ಅಂತ ಅವಕಾಶ ಕೇಳಿದಾಗ ನಿರಾಕರಿಸಿದ್ದಾರೆ ಅಂತ. ಸೊ ರೈತರ ವಿಚಾರದಲ್ಲಿ ಈಗಿನ ಸರ್ಕಾರಕ್ಕೆ, ಇಲ್ಲಿನ ಸರ್ಕಾರಕ್ಕೆ ಎಷ್ಟು ಒತ್ತಡ ಇದೆಯೋ ಆ ಒತ್ತಡದಲ್ಲಿ ಸ್ವಲ್ಪ ಭಾಗನಾದ್ರೂ ಕೇಂದ್ರಕ್ಕೆ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಪತ್ರ ಬರೆದಿದ್ದಾರೆ. ಸೊ ಸಿಎಂ ಬರೆದಂತ ಆ ಪತ್ರದಲ್ಲಿ ಏನಿದೆ ಅನ್ನೋದನ್ನ ನೋಡೋದಾದ್ರೆ, ಉತ್ತರ ಕರ್ನಾಟಕ ಭಾಗದ ಕಬ್ಬು ಬೆಳೆಗಾರರು ಬೀದಿಗಿಳಿದಿದ್ದಾರೆ. ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಬೀದರ್, ಗದಗ, ಹುಬ್ಬಳ್ಳಿ, ಧಾರವಾಡ, ಹಾವೇರಿಯಲ್ಲಿ ಪ್ರತಿಭಟನೆಗಳು ನಡೀತಾ ಇದೆ. ಕಬ್ಬು ಟನ್ಗೆ 3500 ರೂಪಾಯಿ ನಿಗದಿ ಮಾಡುವಂತೆ ಆಗ್ರಹಿಸ್ತಾ ಇದ್ದಾರೆ. FRP ದರವನ್ನ ಕೇಂದ್ರ ಸರ್ಕಾರ ನಿಗದಿ ಮಾಡಿದೆ. 10.25% ರಿಕವರಿ ದರವನ್ನು ಹೊಂದಿರುವಂತಹ ಕಬ್ಬಿಗೆ ಕ್ವಿಂಟಲ್ಗೆ 355 ರೂಪಾಯಿ ನಿಗದಿ ಮಾಡಿದೆ. ಆದರೆ ಸಾಗಣೆ ಮತ್ತು ಕಟಾವು ವೆಚ್ಚ ಪ್ರತಿ ಟನ್ಗೆ 800ರಿಂದ 900 ರೂಪಾಯಿ ಹೋಗಿ ರೈತರಿಗೆ 2600ರಿಂದ 3000 ತಲುಪುತ್ತದೆ. ರಸಗೊಬ್ಬರ, ಕೂಲಿ, ನೀರಾವರಿ, ಸಾಗಣೆ ವೆಚ್ಚ ಎಲ್ಲವುಗಳಿಂದ ಕಬ್ಬು ಬೆಳೆ ಲಾಭದಾಯಕವಲ್ಲದ ಸ್ಥಿತಿಗೆ ತಲುಪಿದೆ. ಇದರ ಜೊತೆಗೆ ಕೇಂದ್ರ ಸರ್ಕಾರ ಸಕ್ಕರೆ ರಫ್ತನ್ನ ನಿರ್ಬಂಧಿಸಿದೆ.
ಎಥೆನಾಲ್ ಪೂರ್ಣ ಪ್ರಮಾಣದಲ್ಲಿ ಬಳಕೆ ಆಗ್ತಾ ಇಲ್ಲ. ನಮ್ಮ ರೈತರು 3500 ರೂಪಾಯಿ ಬೆಲೆ ನಿಗದಿ ಮಾಡುವಂತೆ ಆಗ್ರಹಿಸಿದ್ದಾರೆ. ಈಗಿನ ಬೆಲೆ ಏರಿಕೆಗಳಲ್ಲಿ ಅದು ಕನಿಷ್ಠ ಅನಿವಾರ್ಯದ ಮೊತ್ತ. ಹೀಗಾಗಿ 3500 ರೂಪಾಯಿ ನಿಗದಿ ಮಾಡಿ ತಕ್ಷಣ ಅಧಿಸೂಚನೆಯನ್ನ ನೀವು ಹೊರಡಿಸಬೇಕು. ಹೆಚ್ಚುವರಿ ಸಕ್ಕರೆ ರಫ್ತು ಮಾಡೋದಕ್ಕೆ ಅವಕಾಶವನ್ನ ನೀಡಬೇಕು. ಸಕ್ಕರೆ ಕಾರ್ಖಾನೆಗಳಿಂದ ಎಥೆನಾಲ್ ಖರೀದಿ ಹೆಚ್ಚಳ ಮಾಡಬೇಕು. ಇವೆಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಮಾಡಬೇಕು. ಹಾಗಾಗಿ ಭೇಟಿಗೆ ನೀವು ಅವಕಾಶವನ್ನ ನೀಡಬೇಕು ಅಂತ ಖುದ್ದಾಗಿ ಸಿಎಂ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪತ್ರ ಬರೆದಿದ್ದಾರೆ. ಈ ಪತ್ರಕ್ಕೆ ಏನ್ ರಿಪ್ಲೈ ಬರುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗತ್ತೆ. ಯಾಕಂದ್ರೆ ಈಗ ಕಾಂಗ್ರೆಸ್ನವ್ರಿಗೇನೋ ಇದು ಕೇಂದ್ರಕ್ಕೆ ಸಂಬಂಧಪಟ್ಟಿದ್ದು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಕೇಂದ್ರ ಸಚಿವರುಗಳು ನಮ್ಮ ರಾಜ್ಯದಿಂದನೇ ಆಯ್ಕೆ ಆದಂಥವ್ರು ಕೆಲವರು ಸಂಸದರುಗಳು ಎಲ್ಲ ಇದ್ದಾರೆ ಅಲ್ಲ, ಇವ್ರುಗಳು ಬಿಲ್ಕುಲ್ ಇದನ್ನು ಒಪ್ಪಕ್ ತಯಾರಿನೇ ಇಲ್ಲ. ನಾವು ಪ್ರಧಾನಿ ನರೇಂದ್ರ ಮೋದಿ ಅವ್ರ ಹತ್ರ ಮಾತಾಡ್ತೀವಿ, ಒಟ್ಟಿಗೆ ಮಾತಾಡೋಣ, ರೈತರ ಸಮಸ್ಯೆ ಬಗೆಹರಿಸೋಣ, ಇಲ್ವೇ ಇಲ್ಲ, ಇದೆಲ್ಲ ಇಲ್ವೇ ಇಲ್ಲ. ಇವ್ರು ಹೇಳ್ತಿರೋದು ಒಂದೇ, ಇದು ಕಾಂಗ್ರೆಸ್ ಸರ್ಕಾರ ರಾಜ್ಯ ಸರ್ಕಾರ ಮಾಡ್ಬೇಕಾಗಿರೋದು, ಕೇಂದ್ರದ ಮೇಲೆ ಯಾಕೆ ಬೊಟ್ಟು ಮಾಡಿ ತೋರಿಸ್ತಾ ಇದ್ದೀರಾ ಅಂತ.